ಇವತ್ತೇನು ಸಂಭ್ರಮಾಚರಣೆ ಅಂದರೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೋಲಾರ ಜಿಲ್ಲೆಗೆ ಮುಖ್ಯವಾಗಿ ಮೆಡಿಕಲ್ ಕಾಲೇಜು ಬಹುದಿನಗಳ ಒಂದು ಬೇಡಿಕೆ ಎಲ್ಲ ಕೋಲಾರ ಜನತೆ. ಇವತ್ತು ಕಾಂಗ್ರೆಸ್ ಸರ್ಕಾರ, ಕೊತ್ತೂರು ಮಂಜಣ್ಣ ಎಮ್ ಎಲ್ ಎ ಅವರು ಮತ್ತು ನಜೀರಮ್ಮ ಸಾಹೇಬರು, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಉಸ್ ಒಂದು ಉಸ್ತುವಾರಿ ಮಿನಿಸ್ಟರ್ ಆದಂಥ ಬೈರತಿ ಸುರೇಶ್ ಅಣ್ಣವರು, ಇವರೆಲ್ಲರ ಒಂದು ಸಹಕಾರ, ರಮೇಶ್ ಕುಮಾರ್ ಅವರು, ಎಲ್ಲರ ಒಂದು ಸಹಕಾರ, ಒಂದು ಹೋರಾಟ, ಅವರು ಒಂದು ಇದರಿಂದ ನಮ್ಮ ಕೋಲಾರ ಜಿಲ್ಲೆಗೆ ಒಂದು ಬ ಮೆಡಿಕಲ್ ಕಾಲೇಜು ಸಿಕ್ಕಿರೋದಂಥದ್ದು ಇಡೀ ಜಿಲ್ಲೆನೇ ಒಂದು ಹರ್ಷೋದ್ಗಾರ ಆಚರಣೆ ಮಾಡೋಂಥ ದಿನ ಇವತ್ತು. ಎಲ್ಲರಿಗೂ ಕೂಡ ಅದು ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರ ಪರವಾಗಿ ಕೂಡ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೆಚ್ಚಿನ ಒಂದು ಇದನ್ನು ಮಹಿಳೆಯರ ಪರವಾಗೂ ಕೂಡ ಈ ಬಜೆಟಲ್ಲಿ ಒಂದು ಇದನ್ನು ಮಾಡ್ತಾಯಿದ್ದಾರೆ. ಮಹಿಳೆಯರ ಪರವಾಗಿ ಕೂಡ ಇದೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇವತ್ತೇ ಇದಕ್ಕಿಂತ ಮುಂಚೆ ಮುಖ್ಯವಾಗಿ ಏನು ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರೋ ಅವೆಲ್ಲದನ್ನು ಸೇರಿ ಜೊತೆಗೆ ಈ ಹೆಣ್ಮಕ್ಕಳ ತೊಂದರೆ ಕೊಡ್ತಾ ಇದ್ದಂಥ ಮೈಕ್ರೋ ಫೈನಾನ್ಸು ಆ ಥರ ಇದಕ್ಕೆಲ್ಲನೂ ಕಡಿವಾಣ ಹಾಕಿ ಇವತ್ತು ಈ ಸರ್ಕಾರ ಏನಾದರೂ ಹೆಣ್ಮಕ್ಳ ಪರವಾಗಿದೆ ಅಂತ ಹೇಳೋದಕ್ಕೆ ನಾವು ಖುಷಿ ಪಡ್ತೀವಿ. ಎಲ್ಲಕ್ಕಿಂತ ಮುಖ್ಯ ಕೋಲಾರ ಜನತೆ ಈ ಮೆಡಿಕಲ್ ಕಾಲೇಜು ಅನ್ನೋದೊಂದು ಇದೆಯಲ್ಲ, ಆ ಒಂದು ಇದನ್ನು ಬಹುದಿನಗಳ ಒಂದು ಬೇಡಿಕೆ ಅಂತಲೇ ಹೇಳ್ಬೋದು. ಈ ಒಂದು ಈ ಸುಸಂದರ್ಭದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಗಡಿ ಭಾಗದಲ್ಲಿರೋಂಥ ಕೋಲಾರ ಜಿಲ್ಲೆಗೆ ಸಿಕ್ಕಿರೋಂಥದ್ದು ಸಂತೋಷದ ವಿಷಯನೇ. ಹಂಗಾಗಿ ಎಲ್ಲರೂ ಕೂಡ ನಮ್ಮ ಒಂದು ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಧನ್ಯವಾದಗಳನ್ನ ತಿರುಪುರ ಥರ ಸಮರ್ಪಿಸ್ತೀರಿ ಕೋಲಾರ ಜಿಲ್ಲೆ ಪರವಾಗಿ ಅಂತೇಳಿ ಇಷ್ಟ ನಾನು ಮಾತನ್ನು ಮುಗಿಸ್ತೀನಿ.
ಇಡೀ ರಾಜ್ಯದ ಪರವಾಗಿ, ಹೆಣ್ಮಕ್ಳ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳೋದಕ್ಕೆ.
ಸರಸ್ವತಮ್ಮ. ಹಾಂ.